ನಮಸ್ಕಾರ ಸ್ನೇಹಿತರೆ, ಕೃತಿಕಾ ಸಾವಿನ ಬಗ್ಗೆ ಈಗಾಗಲೇ ಸಾಕಷ್ಟು ಚರ್ಚೆಗಳು ಅಂತಹದ್ದೆಲ್ಲವೂ ಕೂಡ ನಡೀತಾ ಇದೆ. ಸ್ನೇಹಿತರೆ, ಅಂದಹಾಗೆ ಈಗ ಅವರ ತಂದೆ ಎಲ್ಲಿಯೂ ಕೂಡ ಬಿಚ್ಚಿಡದಂಥ ಒಂದು ಸತ್ಯವನ್ನು ಈಗ ಬಿಚ್ಚಿಟ್ಟಿದ್ದಾರೆ. ಅದರ ಬಗ್ಗೆ ಒಂದಿಷ್ಟು ಗಮನಿಸ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಅದಾದ ಬಳಿಕ ಅವರು ಬಿಚ್ಚಿಟ್ಟಿರುವಂಥ ಸತ್ಯ ನಿಮಗೆ ಅರ್ಥ ಆಗೋದಕ್ಕೆ ಸಾಧ್ಯವಾಗುತ್ತೆ. ಆ ಕಾರಣದಿಂದಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮ್ಮ ಪ್ರಕಾರ ಐಷಾರಾಮಿ ಜೀವನ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ. ಬದಲಿಗೆ ನನ್ನ ಪ್ರಕಾರ ಐಷಾರಾಮಿ ಜೀವನ ಅಂತಂದರೆ ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ದೆ, ದುಡಿಯೋದಕ್ಕೆ ಒಂದು ಕೆಲಸ, ಅದೇ ರೀತಿಯಾಗಿ ದಾಂಪತ್ಯ ಜೀವನದಲ್ಲಿ ಒಂದಿಷ್ಟು ಪ್ರೀತಿ ಇದಿದ್ರೆ ಸಾಕು. ಇದಕ್ಕಿಂತ ಐಷಾರಾಮಿ ಜೀವನ ಬೇರೆ ಯಾವುದೂ ಇರೋದಕ್ಕೆ ಸಾಧ್ಯವಿಲ್ಲ. ನೀನು ಒಂದು ಒಳ್ಳೆಯ ಮನೆಯಲ್ಲಿ ಮಲಗ್ತೀಯೋ, ಮಂಚದ ಮೇಲೆ ಮಲಗ್ತೀಯೋ, ಭೂಮಿಯ ಮೇಲೆ ಮಲಗ್ತೀಯೋ, ಸೊ ನೀನು ಹೇಗೆ ಮಲಗ್ತೀಯ ಅನ್ನೋದು ಮುಖ್ಯವಾಗೋದಿಲ್ಲ. ಬದಲಿಗೆ ಮಲಗಬೇಕಾದ್ರೆ ಎಷ್ಟು ನೆಮ್ಮದಿಯಿಂದ ಮಲಗ್ತಾ ಇದ್ದೀಯಾ ಎಂಬುದು ತುಂಬ ಮುಖ್ಯವಾಗುತ್ತೆ. ಆದರೆ ಇಲ್ಲಿ ಕೃತಿಕಾ ಬದುಕಲ್ಲಿ ಹಾಗೆ ಆಗಲಿಲ್ಲ. ಕೃತಿಕಾ ತಂದೆ ತಾಯಿಗಳೇ ಅಂದ್ಕೊಂಡಿದ್ದು ಬೇರೆ ಆಗಿತ್ತು. ಆದರೆ ಕೃತಿಕಾ ಬದುಕಲ್ಲಿ ಇನ್ನೇನೋ ನಡೆದು ಹೋಗ್ಬಿಡ್ತು. ಜೀವವನ್ನು ಉಳಿಸಬೇಕಾಗಿರ್ತಕ್ಕಂತಹ ಗಂಡ ಜೀವವನ್ನೇ ಕೊಂದು ಬಿಡ್ತಾನೆ. ಈ ಕುರಿತಾಗಿ ಒಂದಿಷ್ಟು ಅವರ ತಂದೆ ಅಂದ್ರೆ ಕೃತಿಕಾ ಅವರ ತಂದೆ ಒಂದಿಷ್ಟು ಮಾಹಿತಿಯನ್ನು ಕೂಡ ಹಂಚಿಕೊಂಡಿರ್ತಕ್ಕಂತಹದ್ದು. ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಅಂದು ಆತ ಮಾಡಿದ್ದ ವರ್ತನೆಯ ಹಿಂದೆ ಕೊಲೆಯ ಉದ್ದೇಶವಿತ್ತು ಅನ್ನೋದು ನಮಗೆ ಗೊತ್ತಾಗ್ಲಿಲ್ಲ. ಆತ ಯಾವ ಔಷಧಿಯನ್ನ ನೀಡುತ್ತಿದ್ದ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಎಲ್ಲವೂ ಸಹಜ ಸಾವು ಎನ್ನುವಂತೆ ಭಾವಿಸಲಾಗಿತ್ತು ಎಂದು ಕೃತಿಕಾ ರೆಡ್ಡಿ ತಂದೆ ಮುನಿರೆಡ್ಡಿ ಅವರು ಮಾಧ್ಯಮಗಳ ಮೂಲಕ ಹೇಳ್ತಾ ಇರುವಂತಹದ್ದು. ಏಪ್ರಿಲ್ 21ರ ರಾತ್ರಿ ಅವರ ಮನೆಯಲ್ಲಿಯೇ ಮಗಳಿಗೆ ಕ್ಯಾನುಲಾ ಅಂದರೆ ಈ ಇಂಜೆಕ್ಷನ್ಗಳನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಆ ಒಂದು ಕೈಯಲ್ಲಿ ಅಥವಾ ಕಾಲಲ್ಲಿ ಇಂಜೆಕ್ಷನ್ನ ಹಾಕಿ ಬಿಟ್ಬಿಡ್ತಾರೆ ಗೊತ್ತಾ, ಅದನ್ನು ಹಾಕಿರ್ತಾನೆ. ಅದಕ್ಕೆ ಕ್ಯಾನುಲಾ ಅಂತ ಕರೀತಾರೆ. ಆ ಒಂದು ಕ್ಯಾನುಲಾವನ್ನು ಮಗಳ ಕಾಲಿಗೆ ಹಾಕಿರ್ತಾನೆ. ಗಂಡನ ಮನೆಯಲ್ಲಿ ಇದನ್ನು ಮಾಡಲಾಗಿತ್ತು. ಆಕೆಯ ಕಾಲಿನಲ್ಲಿ ಕ್ಯಾನುಲಾ ಹಾಕಲಾಗಿತ್ತು. ಅದಾದ ನಂತರವೇ ಮನೆಗೆ ಕರೆದುಕೊಂಡು ಬಂದಿದ್ದರು. 22ನೇ ತಾರೀಕು ಬೆಳಗ್ಗೆ ನಮ್ಮ ಮನೆಯಲ್ಲಿ ಬಿಟ್ಟಿದ್ದರು. ಕೃತಿಕಾಳನ್ನು ನಮ್ಮ ಮನೆಯಲ್ಲಿ ಬಿಟ್ಟು ಆತ ಕೆಲಸಕ್ಕೆ ಹೋಗಿದ್ದ. ಅದಾದ ನಂತರ ಆತ ರಾತ್ರಿ ಕೆಲಸ ಮುಗಿಸಿ ಬಂದಿದ್ದ. ಕ್ಯಾನುಲಾ ಕಾಲಲ್ಲಿ ಹಾಗೆಯೇ ಇರಲಿ, ರಾತ್ರಿ ನಿನಗೆ ಇನ್ನೊಂದು ಡೋಸ್ ಹಾಕಬೇಕು ಅಂತ ಹೇಳಿ ಇನ್ನೊಂದು ಡೋಸ್ ಹಾಕಿದ್ದ. ಆದರೆ ಆತ ಏನು ಹಾಕಿದ್ದ ಅನ್ನೋದು ಗೊತ್ತಿರಲಿಲ್ಲ ಎಂದು ಮುನಿರೆಡ್ಡಿ ಅವರು ಹೇಳ್ತಾ ಇರುವಂಥದ್ದು. ಇನ್ನು 23ನೇ ತಾರೀಕು ರಾತ್ರಿ ಮಗಳು ಹಾಗೂ ನನ್ನ ಹೆಂಡತಿ ರಾತ್ರಿ 8:30 ವೇಳೆಗೆ ಊಟ ಎಲ್ಲ ಮುಗಿಸಿದ್ದರು. ಮನೆಯ ನಾಯಿಗೂ ಕೂಡ ಊಟವನ್ನು ಹಾಕಿ ಮುಗಿಸಿದ್ದರು. ಈ ವೇಳೆಯೂ ಕೂಡ ಆಕೆ ಆರೋಗ್ಯವಾಗಿ ಚೆನ್ನಾಗಿ ಓಡಾಡಿಕೊಂಡು ಇದ್ದಳು. ಇನ್ನೇನು ಸ್ವಲ್ಪ ದಿನದಲ್ಲೇ ನಾವು ಕ್ಲಿನಿಕ್ ಓಪನ್ ಮಾಡುವ ಕಾರ್ಯಕ್ರಮಕ್ಕೆ ರೆಡಿ ಮಾಡಿಕೊಳ್ತಾ ಇದ್ದೆವು. ರಾತ್ರಿ 9 ಗಂಟೆ ಸುಮಾರಿಗೆ ಆತ ಮನೆಗೆ ಬಂದಿದ್ದ. ಈ ವೇಳೆ ಏನಪ್ಪ ಊಟ ಮಾಡಿದ್ಯಾ ಎಂದು ಕೇಳಿದೆವು. ಆ ಅಂಕಲ್ ಮನೆಯಲ್ಲೇ ಮಾಡಿಕೊಂಡು ಬಂದೆ ಅಂತ ಹೇಳಿ ಆ ಬಳಿಕ ಸೀದಾ ರೂಮ್ನ ಒಳಗಡೆ ಹೋಗಿ ಬಿಟ್ಟಿದ್ದ. ಇನ್ನು ನಾಯಿಗೆ ಊಟ ಹಾಕಿ ನನ್ನ ಮಗಳು ಮತ್ತು ಹೆಂಡತಿ ಇಬ್ಬರು ಕೂಡ ಕೂತ್ಕೊಂಡಿರ್ತಾರೆ. ಇವನು ರೂಮಿಗೆ ಹೋದದ್ದನ್ನು ಗಮನಿಸಿದಂತಹ ನನ್ನ ಮಗಳು ಅವನ ಜೊತೆಗೆ ಅವನು ಹೋಗಿರುವಂತಹ ರೂಮಿಗೆ ಹೊರಟು ಹೋಗ್ಬಿಡ್ತಾಳೆ. ಅದಾದ ನಂತರ ರೂಮಲ್ಲಿ ಏನಾಯಿತು ಅನ್ನೋ ಮಾತೇ ನಮಗೆ ಗೊತ್ತಿಲ್ಲ. ಇದಾದ ನಂತರ ಮತ್ತೆ IV ಹಾಕಿದ್ನೋ ಇಲ್ವೋ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಆದರೆ ಬೆಳಗಿನ ಜಾವ ಸುಮಾರು 7:30 ಹಾಗೆ ಆತ ಮೇಲಿನ ರೂಮಿನಿಂದಲೇ ಕಿರ್ಚಾಡೋದಕ್ಕೆ ಪ್ರಾರಂಭಿಸಿದ. ನಾವು ಕೆಳಗಡೆ ಇರೋದು. ಮೊದಲಿಗೆ ನನ್ನ ಪತ್ನಿ ಹೋಗಿ ನೋಡಿದಾಗ ಮಗಳು ಪ್ರಜ್ಞೆ ತಪ್ಪಿದ್ದಳು. ನೋಡಮ್ಮ, ಕೃತಿಕಾ ಎದ್ದೇಳ್ತಾ ಇಲ್ಲ, ಎದ್ದೇಳ್ತಾ ಇಲ್ಲ ಅಂದಿದ್ದ. ಆಮೇಲೆ ನನ್ನನ್ನು ಕೂಡ ಕರೆದರು. ನಾನು ಕೂಡ ಹೋಗಿ ನೋಡಿದೆ, ಆಕೆ ಯಾವುದೇ ರೆಸ್ಪಾನ್ಸ್ ಕೂಡ ಮಾಡ್ತಾ ಇರಲಿಲ್ಲ. ಆಗ ಮಹೇಂದ್ರ ರೆಡ್ಡಿ, ನಾನು ಇವಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಅರ್ಜೆಂಟ್ ಆಗಿ ಅಂತ ಹೇಳಿಬಿಟ್ಟ. ಮಗಳ ಜೀವ ಇರಬಹುದೇನೋ ಅಂದ್ಕೊಂಡು ಮನೆಯ ಹತ್ತಿರದಲ್ಲೇ ಇದ್ದ ಕಾವೇರಿ ಹಾಸ್ಪಿಟ್ಲ್ಗೆ ಕಾರಿನಲ್ಲೇ ಕರೆದುಕೊಂಡು ಹೋದೆವು. ಹೋದ ನಂತರ ಅವರು ಎಲ್ಲ ಪರೀಕ್ಷೆಯನ್ನು ಮಾಡಿದ ಬಳಿಕ ಬ್ರಾಡ್ ಡೆಡ್ ಎಂದು ಹೇಳಿದರು. ಇವರು ಸತ್ತು ತುಂಬಾ ಹೊತ್ತು ಆಗಿದೆ, ಆಕೆ ಮೃತಪಟ್ಟಿದ್ದಾಳೆ ಎಂದು ವೈದ್ಯರು ಹೇಳಿದರು ಎಂದು ಮುನಿರೆಡ್ಡಿ ಆ ದಿನದ ಆಘಾತಕಾರಿಯಾದಂತಹ ವಿಷಯವನ್ನ ಹಂಚಿಕೊಂಡಿರ್ತಕ್ಕಂಥದ್ದು. ಇದು ಕೇವಲ ಒಂದೇನೇ ಕೇಸಲ್ಲ, ಈ ಹಿಂದೆಯೂ ಕೂಡ ಒಂದು ಮಹಿಳೆಗೆ ಈ ಒಂದು ವ್ಯಕ್ತಿ ವಂಚನೆ ಮಾಡಿರ್ತಕ್ಕಂಥ ಕೇಸು ಕೂಡ ಇದೆ. ಮದುವೆ ಆಗುವುದಾಗಿ ಮೋಸವನ್ನ ಮಾಡಿದ್ದ ಅಂತ ಒಂದಿಷ್ಟು ವರದಿಗಳು ಆಗ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ 20 ಲಕ್ಷ ರೂಪಾಯಿಯನ್ನ ಕೊಟ್ಟು ಆ ಒಂದು ಕೇಸನ್ನ ಅಲ್ಲಿಗೆ ಕ್ಲೋಸ್ ಮಾಡಿದ್ದ. ಅದಾದ ಬಳಿಕ ಈ ಒಂದು ಕೃತಿಕಾಳ ಪರಿಚಯ, ಅಂದ್ರೆ ಈ ಕೃತಿಕಾಳ ಒಂದು ಎಂಗೇಜ್ಮೆಂಟ್ ಆಗುತ್ತೆ. ಜೊತೆಗೆ ಇವನು ಅಂಧ ರೀತಿಯಲ್ಲಿಯೇ ಮದುವೆಯನ್ನು ಕೂಡ ಮಾಡಿಕೊಡ್ತಾರೆ. ಇದೆಲ್ಲವೂ ಕೂಡ ಆದ ಬಳಿಕ ಸಿಲ್ಲಕ ಕಾರಣಕ್ಕೆ, ಅವಳಿಗೆ ಗ್ಯಾಸ್ಟ್ರಿಕ್ ಇದೆ ಎಂಬ ಒಂದೇ ಒಂದು ಕಾರಣಕ್ಕೆ ಈ ಒಂದು ವ್ಯಕ್ತಿ ಅವಳನ್ನು ಕೊಲ್ಲೋದಕ್ಕೆ ಮುಂದಾದ. ಅದಾದ ಬಳಿಕ ಇವನಿಗೆ ಬೇರೊಂದು ಯುವತಿಯ ಜೊತೆ ನಂಟಿತ್ತು. ಆ ಒಂದು ನಂಟು ಮುಂದುವರಿಯಬೇಕಾಗಿ ಇನ್ನು ಕೃತಿಕಾ ಜೊತೆಗಿದ್ದ ನಂತರ ಅವರ ಜೊತೆ ಮುಂದುವರಿಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆಸ್ತಿಯೂ ಕೂಡ ಬೇಕಾಗಿತ್ತು. ಇದಕ್ಕೆ ಇರೋದು ಒಂದೇ ಒಂದು ದಾರಿ, ಕೃತಿಕಾ ಸಾವನ್ನಪ್ಪಿದ್ರೆ ಕೃತಿಕಾಳ ಹೆಸರಲ್ಲಿರುವಂತಹ ಆಸ್ತಿ ಎಲ್ಲ ನನ್ನ ಪಾಲು ಸೇರುತ್ತೆ, ನಾನು ಆಮೇಲೆ ಇನ್ನೊಬ್ಬಳ ಜೊತೆ ಎಂಜಾಯ್ ಮಾಡಬಹುದು ಅಂತ ಭಾವಿಸಿದ್ನೇನೋ ಗೊತ್ತಿಲ್ಲ, ಬದಲಿಗೆ ಇವಳನ್ನ ಹೇಗೋ ಮಾಡಿ ಕೊಲ್ಲಬೇಕು. ಅದೇ ರೀತಿಯಾಗಿ ಕೊಲ್ಲೋದಕ್ಕೆ ಸಹಜವಾದಂತಹ ಪ್ಲಾನ್ ಕೂಡ ಮಾಡಿಕೊಂಡಿದ್ದ. ವೈದ್ಯಕೀಯ ವೃತ್ತಿಯಲ್ಲಿ ಇರುವಂತಹ ಈ ವ್ಯಕ್ತಿಗೆ ಯಾವ ಔಷಧಿ ಕೊಟ್ಟರೆ ಹೇಗಾಗುತ್ತೆ ಎಂಬುದೆಲ್ಲವೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಕೊನೆಗೂ ಅವಳನ್ನ ಸಾಯಿಸಿ ಬಿಡುತ್ತಾನೆ. ಈ ಒಂದು ಪಾಪಿ ಡಾಕ್ಟರ್ ಮಾಡಿರುವಂತಹ ಕೆಲಸಕ್ಕೆ ನಿಜಕ್ಕೂ ಎಲ್ಲರೂ ಕೂಡ ಚಿಮಾರಿ ಹಾಕ್ತಾ ಇದ್ದಾರೆ. ಇದನ್ನು ಯಾರು ಕೂಡ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಒಟ್ಟು ಆ ದಿನ ಈ ರೀತಿಯಾದಂತಹ ಘಟನೆ ಆಗಿದೆ ಎಂದು ಕೃತಿಕಾ ರೆಡ್ಡಿಯ ತಂದೆ ಹೇಳ್ತಾ ಇರುವಂತಹದ್ದು. ಈ ಒಂದು ಹೇಳಿಕೆಗಳನ್ನು ಕೇಳಿದ ನಂತರ ಎಂಥವರಿಗೂ ಕೂಡ ರಕ್ತ ಕುದಿಯುತ್ತೆ. ಒಂದು ಬಂಗಾರದಂತಹ ಮಗಳು ನೋಡೋದಕ್ಕೆ ತುಂಬಾ ಸುಂದರವಾಗಿದ್ದಾಳೆ, ಅದ್ದೂರಿಯಾಗಿ ಮದುವೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ, ಒಡವೆ ವಸ್ತ್ರಗಳನ್ನು ಕೊಟ್ಟು ಮದುವೆ ಮಾಡಿದ್ದಾರೆ, ವರದಕ್ಷಿಣೆ ಕೊಟ್ಟಿದ್ದಾರೆ, ಮಗನಿಗಿಂತ ಹೆಚ್ಚಾಗಿ ಅವನನ್ನು ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಎಲ್ಲವೂ ಆದ ಬಳಿಕ ಆ ಕ್ರೂರಿಗೆ ಅದು ಯಾವ ಕಡೆಯಿಂದ ಇಂತಹ ಮನಸ್ಸು ಬಂತೋ ಗೊತ್ತಿಲ್ಲ, ಬದಲಿಗೆ ಆ ಒಂದು ಸುಂದರವಾಗಿರ್ತಕ್ಕಂತಹ ಹೆಂಡತಿಯನ್ನ ಕೊನೆಗೂ ಕೊಂದು ಬೇರೊಬ್ಬಳ ಜೊತೆ ಅನೈತಿಕ ಸಂಬಂಧಕ್ಕೋಸ್ಕರ ತನ್ನ ಸ್ವಂತ ಹೆಂಡತಿಯನ್ನ, ತನ್ನ ಕಷ್ಟ ಸುಖಗಳಲ್ಲಿ ಜೊತೆಯಾಗಿ ಇರಬೇಕಾದಂತಹ ಹೆಂಡತಿಯನ್ನೇ ಕೊಂದು ಬಿಟ್ಟ ಕ್ರೂರಿ ಪಾಪಿ ರಾಕ್ಷಸ ಈ ಮಹೇಂದ್ರ ರೆಡ್ಡಿ. ಇಂಥವರಿಂದಾನೇ ಇವತ್ತು ಮದುವೆಗಳಿಗೆ ಆಗಲಿ ಅಥವಾ ಪ್ರೀತಿಗಳಿಗಾಗ್ಲಿ ಅಥವಾ ಸಂಬಂಧಗಳಿಗಾಗ್ಲಿ ಬೆಲೆಗಳೇ ಇಲ್ಲದಂತಾಗಿದೆ. ಇಂತಹ ನಾಲಾಯಕರು ಇರುವುದರಿಂದಾನೇ ಏನೇನು ಆಗ್ತಾ ಇದೆ ಎಂಬುದು ಕೂಡ ಗೊತ್ತಾಗ್ತಾ ಇಲ್ಲ. ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ಇದ್ದೇವೆ. ಗಂಡ ಹೆಂಡತಿಯ ಪ್ರೀತಿ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಬದುಕೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಯಾವ ಸಮಯದಲ್ಲಿ ಗಂಡ ಹೆಂಡತಿಗೆ ಮುಹೂರ್ತ ಇಡ್ತಾನೋ ಅಥವಾ ಹೆಂಡತಿ ಗಂಡನಿಗೆ ಮುಹೂರ್ತ ಇಡ್ತಾಳೋ ಎಂಬುದು ಕೂಡ ಇತ್ತೀಚೆಗೆ ತಿಳಿಯದಂತಾಗಿದೆ. ಇಂದಿನ ದಿನಗಳಲ್ಲಿ ಊಟಕ್ಕೂ ಕೂಡ ಉಪವಾಸ ಇರುವಂತಹ ಪರಿಸ್ಥಿತಿ ಇರ್ತಿತ್ತು. ಆದರೆ ಈಗಿನ ದಿನದಲ್ಲಿ ಅಂತಹ ಪರಿಸ್ಥಿತಿ ಬಹುಶಃ ಸಾಕಷ್ಟು ಕಡಿಮೆ ಆಗಿದೆ. ಎಲ್ಲರಿಗೂ ಕೂಡ ಊಟ ಮಾಡಿ ಮಲಗುವಷ್ಟು ದೇವರು ಈಗ ಸೃಷ್ಟಿಯನ್ನ ಮಾಡಿದ್ದಾನೆ. ದೇವರು ಅಷ್ಟು ಶಕ್ತಿಯನ್ನ ಎಲ್ರಿಗೂ ಕೂಡ ಕೊಟ್ಟಿದ್ದಾನೆ. ಆದರೆ ಕೆಲವರಿಗೆ ಐಷಾರಾಮಿ ಜೀವನವನ್ನು ಕೊಟ್ಟಿದ್ದಾನೆ. ಈ ಮಹೇಂದ್ರ ರೆಡ್ಡಿಗೂ ಕೂಡ ಒಂದು ಐಷಾರಾಮಿ ಜೀವನವಿತ್ತು, ಒಂದು ಉದ್ಯೋಗ ಇತ್ತು, ಎಲ್ಲವೂ ಕೂಡ ಇದ್ರೂ ಕೂಡ ತನ್ನ ಒಂದು ಚಪಲಕ್ಕಾಗಿ, ತನ್ನ ಒಂದು ಮನಸ್ಥಿತಿಗಾಗಿ, ಕೆಟ್ಟ ಮನಸ್ಥಿತಿಯಿಂದ ಈ ಒಂದು ಕೃತಿಕಾ ಅಂತ ಬಂಗಾರದಂಥ ಹುಡುಗಿಯನ್ನ ಕೊಂದು ಬಿಟ್ಟಿದ್ದಾನೆ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಕೂಡ ತನಿಖೆಯನ್ನು ಆರಂಭಿಸಿದ್ದಾರೆ. ಈಗಾಗಲೇ ಈ ಒಂದು ವ್ಯಕ್ತಿಯನ್ನ ಬಂಧಿಸಿ ನ್ಯಾಯಾಂಗ ಬಂಧನದಲ್ಲಿ ಇರಿಸಿದ್ದಾರೆ. ಈ ಒಂದು ಪ್ರಕರಣದ ಬಗ್ಗೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ? ಈ ವಿಶೇಷವಾಗಿ ರಾಕ್ಷಸ ಮಹೇಂದ್ರ ರೆಡ್ಡಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ನಾಲಾಯಕನಿಗೆ ಎಂತಹ ಶಿಕ್ಷೆಯನ್ನು ಕೊಟ್ಟರೂ ಕೂಡ ಕಡಿಮೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.